ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಹಕ್ಕಿಗಳು ಎಲ್ಲೋ ದೂರದಲ್ಲಿ ಮನುಷ್ಯರು ಬರ್ತಾ ಇರೋ ವಾಸನೆ ಸಿಕ್ಕಿದ್ರೆ ಸಾಕು, ಹಾರಿ ಹೋಗುತ್ತೆ. ಆದರೆ ಈ ವಿಡಿಯೋದಲ್ಲಿ ನೋಡಿದ್ರೆ ಈ ಗಿಳಿ ನಾವು ಕೆಲವೇ ಅಡಿಗಳಷ್ಟು ಸಮೀಪದಲ್ಲಿ ಇರೋದನ್ನು ನೋಡಿದ್ರೂ ಸಹ ಹಾರಿ ಹೋಗದೆ ಮರದ ಮೇಲೆ ಕೂತಿದೆ. ಹಾಗಾದರೆ ಈ ಗಿಳಿಗೆ ಭಯ ಇಲ್ವಾ, ಅಥವಾ ಇದಕ್ಕೆ ಇಷ್ಟವಾಗಿರೋವಂಥದ್ದು ಏನೋ ಈ ಮರದಲ್ಲಿದೆಯಾ? ಈ ಗಿಳಿಯನ್ನು ಇಷ್ಟು ಆಕರ್ಷಣೆ ಮಾಡಿರುವಂತಹ ಈ ಕಾಯಿಗಳು ಬೇರಾವುದೂ ಅಲ್ಲ, ಅವೇ ಜಾಲಿ ಮರದ ಕಾಯಿಗಳು. ಈ ಜಾಲಿ ಮರವನ್ನು ಕೆರೆ, ನದಿಗಳ ಬಳಿ ಅಥವಾ ಯಾವುದೇ ರೀತಿಯ ತೆರೆದ ಜಾಗಗಳಲ್ಲಿ ಬೆಳೆಸಬಹುದು. ನಾವು ನೋಡ್ತಾ ಇರುವಂತಹ ಈ ದೃಶ್ಯ ನಮ್ಮ ಮನಸ್ಸಿಗೆ ಎಷ್ಟು ಖುಷಿ ಕೊಡ್ತಾ ಇದೆ ಅಲ್ವಾ? ಈ ರೀತಿಯ ದೃಶ್ಯವನ್ನು ನೀವು ನಮ್ಮ ದೇಸಿಯ ಗಿಡ ಮರಗಳಲ್ಲಿ ಕಾಣಬಹುದೇ ಹೊರತು ಈ ಮೇ ಫ್ಲವರ್, ಗುಲ್ಮೊಹರ್ನಂತಹ ವಿದೇಶಿ ಮರಗಳಲ್ಲ. ಹಾಗಾಗಿ ನಿಮ್ಮ ಸುತ್ತಮುತ್ತಲಿನ ವಾತಾವರಣ ಲವಲವಿಕೆಯಿಂದ ಕೂಡಿದ್ದು ನಿಮ್ಮ ಮನಸ್ಸಿಗೆ ಮುದ ನೀಡಬೇಕು ಅಂತ ಇದ್ದರೆ ನಮ್ಮ ದೇಸಿಯ ಸಸ್ಯಗಳನ್ನೇ ನೆಟ್ಟು ಬೆಳೆಸಿ.